ನಮಸ್ಕಾರ ಸ್ನೇಹಿತರೆ, ನಾನೀಗ ಕೊಟ್ಟೂರಿನಲ್ಲಿ ಇರ್ತಕ್ಕಂಥ the Vidyabhivruddhi fund hostel ಬಳಿ ಬಂದಿದ್ದೇನೆ. ಈ ದಿನ ಅದನ್ನು ಮಾಡಬೇಕಂತ ಬಹಳ ಇಷ್ಟ ಇತ್ತು, ಮಾಡಿದ್ದೇನೆ. ಯಾಕಂದರೆ ಈಗ ಈ ಹಾಸ್ಟೆಲ್ ಸುಮಾರು ವರ್ಷಗಳಿಂದ ಹಿಂದೆ ಮಾಡಿರ್ತಕ್ಕಂಥದ್ದು ಆಗಿರ್ತಕ್ಕಂಥ ಈ ಹಾಸ್ಟೆಲ್ ಒಳಗೆ ವೈಶಿಷ್ಟ್ಯ ಏನಂದರೆ, ಈ ಹಾಸ್ಟೆಲ್ ಬಹಳ ಬಹಳ ವರ್ಷಗಳ ಹಿಂದಿನಿಂದ ಕೂಡ ಇಲ್ಲಿ ಸ್ವತಂತ್ರ ಪೂರ್ವದಿಂದಲೂ ಕೂಡ ಇಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇದ್ದರು. ಮತ್ತು ಈ ಸ್ಥಳ, ಆಮೇಲೆ ಈ ಹಾಸ್ಟೆಲ್ ಒಳಗೆ ಸುಮಾರು ಸಾಕಷ್ಟು ಜನ ಓದಿ ವಿದ್ಯೆ ಕಲಿತು ಪ್ರಪಂಚದ ಎಷ್ಟೋ ಸ್ಥಳಗಳಲ್ಲಿ ಕೆಲಸ ಮಾಡ್ತಿರೋದು ಒಂದು ಇದು. ಇದು ಮುಂದೆ ಕಾಣ್ತಿರೋದು ಒಂದು ಭವನ, ಅಂದರೆ ಭದ್ರಶೆಟ್ಟಿ ವೀರಭದ್ರಪ್ಪ ಮಾಸ್ತರ್ ಸ್ಮಾರಕ ಭವನ ಕಟ್ಟಿದ್ದಾರೆ. ಇದನ್ನು ನಾನು ಈ ದಿನ ಮಾಡಬೇಕಂತೇಳಿ ಇಲ್ಲಿಗೆ ಬಂದೆ. ತುಂಬ ಚೆನ್ನಾಗಿದೆ ಇಲ್ಲಿ. ಮೊದಲೆಲ್ಲ ಸುಮಾರು ಜನ ಓದ್ತಾ ಇದ್ದರು, ಈಗಲೂ ಇದ್ದಾರೆ. ಆದರೆ ಹೆಸರಿಗೋಸ್ಕರ ಅಂತಾರಲ್ಲ, ಆ ಥರ ಆಗಿದೆ. ಆದ್ರೂ ಇಲ್ಲಿ ಬಂದು ಓದಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಸುಮಾರು ಸುಮಾರಾಗಿ ಓದಿ ತಮ್ಮ ವಿದ್ಯೆಯನ್ನು ಕಲಿತು ಇಡೀ ಪ್ರಪಂಚದ ಒಳಗೆ ಕೂಡ ಹೆಸರು ಮಾಡಿರ್ತಕ್ಕಂಥದ್ದು. ಇಲ್ಲಿಗೆ ಬಂದರೆ ಭಾಳ ತುಂಬ ಸಂತೋಷ ಅನಿಸುತ್ತದೆ. ನಾನು ಸಾಮಾನ್ಯವಾಗಿ ಯಾವುದೇ ಥರ ಒಂದು ವಿಡಿಯೋ ಮಾಡ್ಬೇಕಂಥೇಳಿ ನನ್ನಲ್ಲಿ ಮನಸ್ಸಲ್ಲಿ ಇದು ಇರಲಿಲ್ಲ. ಆದರೂ ಇವತ್ತೇನೋ ಚಿಕ್ಕಂದಿನಿಂದ ಕೂಡ ನಾನು ಇಲ್ಲಿ ನೋಡಿದ್ದೀನಿ, ಚಿಕ್ಕಂದಿನಿಂದ ಕೂಡ ಇಲ್ಲಿ ಆಡಿರತಕ್ಕಂಥ ನಾವು ಇದೇ ಊರು ನಲ್ಲಿ ಇರ್ತಕ್ಕಂಥದ್ದು. ನಾನು ಈ ಹಳೇದಾದ ಹಾಸ್ಟೆಲ್ ನಡುವೆ ಹೊಸದಾಗಿರ್ತಕ್ಕಂಥ ಒಂದೆರಡು ಬಿಲ್ಡಿಂಗ್ ಕೂಡ ಇದ್ದಾವೆ.